ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ತ್ರಿಶಂಕುರಾಜನು ದೇಹಸಹಿತವಾಗಿ ಸ್ವರ್ಗವನ್ನೇರುವುದು ಎಂಬ ಅರವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಶ್ವಾಮಿತ್ರನು ತ್ರಿಶಂಕುರಾಜನಿಂದ ಯಾಗವನ್ನು ಮಾಡಲು ಉದ್ದೇಶಿಸಿ ಅದಕ್ಕೆ ಯೋಗ್ಯ ಬ್ರಹ್ಮವಾದಿಗಳನ್ನು ಪುರೋಹಿತರನ್ನು ದೇಶ ದೇಶಗಳಿಂದ ಕರೆತರಲು ತನ್ನ ಶಿಷ್ಯರನ್ನು ಕಳುಹಿಸಿದಾಗ ಅವರು ಅನೇಕ ಬ್ರಹ್ಮವಾದಿಗಳನ್ನು ಆಹ್ವಾನಿಸಿ ಕರೆದುಕೊಂಡು ಬಂದರು. ಮಹೋದಯನೆಂಬ ಋಷಿಯು ಹಾಗೂ ವಸಿಷ್ಠರ ನೂರು ಮಂದಿ ಪುತ್ರರು ಬರಲು ನಿರಾಕರಿಸಿದ್ದು ಮಾತ್ರವೇ ಅಲ್ಲ, ಕ್ಷತ್ರಿಯನೊಬ್ಬನು ಯಾಗ ಮಾಡಿಸುವುದೆಂದರೇನು, ಹೊಲೆಯನೊಬ್ಬನು ಅಂದರೆ ಚಂಡಾಲನೊಬ್ಬನು ಯಾಗ ಮಾಡುವುದೆಂದರೆ ಏನು, ಅದನ್ನು ಸ್ವೀಕರಿಸಲು ಹವಿರ್ಭಾಗವನ್ನು ಸ್ವೀಕರಿಸಲು ಯಾವ ದೇವತೆಗಳು ಬರುತ್ತಾರೆ ಎಂದು ಅತ್ಯಂತ ನಿಕೃಷ್ಟವಾಗಿ ಮಾತನಾಡುತ್ತಾರೆ. ಬ್ರಾಹ್ಮಣರಾಗಿ ಯೋಗ್ಯವಾದ ಪ್ರಶಂಸನಾರ್ಹವಾದ ಮಾತುಗಳಿಂದ ಜೀವಿಸದೆ ಈ ರೀತಿಯಾಗಿ ಇತರ ಜಾತಿಯವರನ್ನು ಕೀಳಾಗಿ ನಿಂದಿಸಿದಾಗ ಆ ಎಲ್ಲ ಆರೋಪಗಳನ್ನು ಅವರೆಲ್ಲರ ಪಾಪಗಳನ್ನು ತಮ್ಮ ಮೇಲೆ ತೆಗೆದುಕೊಂಡಂತಾಗುವುದಿಲ್ಲವೇ? ಆ ಕಾರಣದಿಂದಾಗಿ ವಿಶ್ವಾಮಿತ್ರನು ಕೋಪಗೊಂಡು ಅವರನ್ನು ಶಪಿಸಿದಾಗ ಆ ಶಾಪವನ್ನು ಅವರು ಅನುಭವಿಸಲೇಬೇಕಾಗುತ್ತದೆ. ಈ ಪ್ರಕಾರದಲ್ಲಿ ವಿಶ್ವಾಮಿತ್ರ ಮುನೀಶ್ವರನು ತನ್ನ ತಪೋಬಲದಿಂದ ಮಹೋದಯನನ್ನು ಮತ್ತು ವಸಿಷ್ಠ ಮುನೀಶ್ವರನ ನೂರು ಮಂದಿ ಮಕ್ಕಳನ್ನು ಶಪಿಸಿ ಸಮಸ್ತ ಋಷಿಗಳನ್ನು ಕುರಿತು, ಋಷಿಗಳಿರ, ತ್ರಿಶಂಕುರಾಜನು ಇಕ್ಷ್ವಾಕು ವಂಶದಲ್ಲಿ ಜನಿಸಿದನು, ಮಹಾಧರ್ಮಿಷ್ಠನು, ಅತ್ಯಂತ ದಾನಶೀಲನು, ಅಲ್ಲದೆ ನನ್ನನ್ನು ಶರಣು ಹೊಕ್ಕಿದ್ದಾನೆ. ಈ ರಾಜನು ಯಾಗವನ್ನು ಮಾಡಿ ಆ ಯಾಗ ಫಲದಿಂದ ಶರೀರ ಸಹಿತನಾಗಿ ಸ್ವರ್ಗಲೋಕಕ್ಕೆ ಹೋಗುವಂತೆ ನೀವೆಲ್ಲರೂ ನನ್ನನ್ನು ಕೂಡಿಕೊಂಡು ಯಾಗವನ್ನು ಮಾಡಿರಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಧರ್ಮಾರ್ಥ ರಹಸ್ಯವನ್ನು ಬಲ್ಲ ಆ ಋಷಿಗಳು ತಮ್ಮಳು ತಾವೇ ವಿಶ್ವಾಮಿತ್ರ ಮುನಿಯು ಹೇಳಿದಂತೆ ಯಾಗವನ್ನು ಮಾಡಿಸಬೇಕು. ಈ ಕುಶಿಕ ಪುತ್ರನು ಮಹಾಕೋಪಿಯು, ಈತನು ಯಾವ ಕಾರ್ಯವನ್ನು ಹೇಳಿದರೂ ಆ ಕಾರ್ಯವನ್ನು ಮಾಡಬೇಕಲ್ಲದೆ ಆತನ ಕಾರ್ಯಕ್ಕೆ ಪ್ರತಿಕೂಲವಾಗಿದ್ದರೆ ಪ್ರಳಯ ಕಾಲಾಗ್ನಿಗೆ ಸಮಾನವಾಗಿ ಶಾಪವನ್ನು ಕೊಡುವನು. ವಿಶ್ವಾಮಿತ್ರನು ಹೇಳಿದ ಪ್ರಕಾರದಲ್ಲಿ ಯಾಗವನ್ನು ಮಾಡಿಸೋಣ. ಚಂಡಾಲ ಸ್ವರೂಪನಾದ ತ್ರಿಶಂಕುರಾಜನು ವಿಶ್ವಾಮಿತ್ರನ ಸಾಮರ್ಥ್ಯದಿಂದ ಶರೀರ ಸಹಿತವಾಗಿಯೇ ಸ್ವರ್ಗವನ್ನು ಸೇರಲಿ ಎಂದು ನಿಶ್ಚಯಿಸಿಕೊಂಡು ತ್ರಿಶಂಕುರಾಜನ ಯಾಗಕ್ಕೆ ಉದ್ಯೋಗಿಸಿದರು. ವಿಶ್ವಾಮಿತ್ರನು ತಾನೇ ಅಧ್ವರ್ಯುವೆಂಬ ಪ್ರಧಾನ ಋತ್ವಿಜನಾಗಿರಲು ಮಿಕ್ಕ ಋಷಿಗಳು ಯಥಾಕ್ರಮವಾಗಿ ಋತ್ವಿಜರಾಗಿ ಸಮಸ್ತ ಯಜ್ಞ ಕರ್ಮಗಳನ್ನು ವಿದ್ಯುತ್ ಪ್ರಕಾರದಲ್ಲಿ ಮಾಡಿದರು.
ಕ್ಷಮಿಸಿ. ಆಮೇಲೆ ವಿಶ್ವಾಮಿತ್ರ ಮುನೀಶ್ವರನು ಯಾಗದಲ್ಲಿ ಹವಿರ್ಭಾಗವನ್ನು ತೆಗೆದುಕೊಳ್ಳುವುದಕ್ಕೆ ದೇವತೆಗಳನ್ನು ಮಂತ್ರಗಳಿಂದ ಕರೆದಾಗ ಅವರು ಬಾರದೆ ಹೋಗಲು ಮಹಾ ಕೋಪಯುಕ್ತನಾಗಿ ಹೋಮ ಮಾಡುತ್ತಿದ್ದ ಸ್ರುವ ಎಂಬ ಯಜ್ಞಪಾತ್ರೆಯನ್ನು ಮೇಲಕ್ಕೆ ಎತ್ತಿ ತ್ರಿಶಂಕು ರಾಜನನ್ನು ಕುರಿತು, ಎಲೈ ತ್ರಿಶಂಕುರಾಯನೇ, ನನ್ನ ತಪಸ್ಸಾಮರ್ಥ್ಯವನ್ನು ನೋಡು, ನಾನು ಗಳಿಸಿರುವ ಪುಣ್ಯವನ್ನು ನೋಡು, ನಿನ್ನನ್ನು ಈ ಶರೀರ ಸಹಿತವೇ ಸ್ವರ್ಗಕ್ಕೆ ಕಳುಹಿಸುತ್ತೇನೆ. ನೀನು ಯಾರಿಗೂ ಪ್ರವೇಶಿಸುವುದಕ್ಕೆ ಶಕ್ಯವಲ್ಲದ ಸ್ವರ್ಗಲೋಕವನ್ನು ಶರೀರ ಸಹಿತನಾಗಿ ಪ್ರವೇಶಿಸು ಎಂದು ನುಡಿದನು. ಅಷ್ಟರಲ್ಲಿ ತ್ರಿಶಂಕು ರಾಜನು ಸಮಸ್ತ ಋಷಿಗಳು ನೋಡುತ್ತಿರಲು ಶರೀರ ಸಹಿತನಾಗಿ ಸ್ವರ್ಗಲೋಕಕ್ಕೆ ಏರಿದನು. ಆಗ ಸಮಸ್ತ ದೇವತೆಗಳನ್ನು ಕೂಡಿಕೊಂಡಿದ್ದ ದೇವೇಂದ್ರನು ಸ್ವರ್ಗಲೋಕಕ್ಕೆ ಬಂದ ತ್ರಿಶಂಕುರಾಯನನ್ನು ಕಂಡು, ಎಲೈ ತ್ರಿಶಂಕುವೆ, ನಿನಗೆ ಸ್ವರ್ಗಲೋಕದಲ್ಲಿ ಇರುವುದಕ್ಕೆ ಅಧಿಕಾರವಿಲ್ಲ. ನೀನು ಗುರು ಶಾಪದಿಂದ ಪತಿತನಾದೆ. ಆದ ಕಾರಣ ನೀನು ತಲೆ ಕೆಳಗಾಗಿ ಭೂಮಿಯಲ್ಲಿ ಬೀಳು ಎಂದು ನುಡಿದನು. ತ್ರಿಶಂಕು ರಾಜನು ವಿಶ್ವಾಮಿತ್ರನಿಗೆ ಮೊರೆಯಿಡುತ್ತಾ ತಲೆಕೆಳಗಾಗಿ ಭೂಮಿಯಲ್ಲಿ ಬೀಳುವ ಸಮಯದಲ್ಲಿ ವಿಶ್ವಾಮಿತ್ರನು ಆ ಧ್ವನಿಯನ್ನು ಕೇಳಿ ಅತ್ಯಂತ ಕೋಪಾಯುಕ್ತನಾಗಿ ಸಮಸ್ತ ಋಷಿಗಳ ಮಧ್ಯದಲ್ಲಿ ಎರಡನೆಯ ಬ್ರಹ್ಮದೇವನ ಹಾಗೆ ಸ್ವರ್ಗಲೋಕದಿಂದ ಬೀಳುತ್ತಿದ್ದ ತ್ರಿಶಂಕು ರಾಜನನ್ನು ಕುರಿತು, ನಿಲ್ಲು ನಿಲ್ಲು, ಅಂಜಬೇಡ ಎಂದು ಅಭಯವನ್ನು ಕೊಟ್ಟನು. ಮತ್ತು ತನ್ನ ಸಾಮರ್ಥ್ಯದಿಂದ ತೆಂಕಣ ದಿಕ್ಕಿನಲ್ಲಿ ಪ್ರತಿ ಸರ್ಗ ಸ್ವರ್ಗವನ್ನು, ಸಪ್ತ ಋಷಿಗಳನ್ನು, ನಕ್ಷತ್ರಗಳನ್ನು, ಕೆಲವು ದೇವತೆಗಳನ್ನು ನಿರ್ಮಿಸಿ ಮತ್ತು ಕೋಪಾತಿಶಯದಿಂದ ಮತ್ತೊಬ್ಬ ದೇವೇಂದ್ರನನ್ನು ಸೃಷ್ಟಿಸುವೆನು. ಅಲ್ಲದಿದ್ದರೆ ದೇವೇಂದ್ರನೇ ಇಲ್ಲದ ಹಾಗೆ ಮಾಡುವೆನು. ಮಿಕ್ಕ ದೇವತೆಗಳನ್ನು ಪ್ರತಿಯಾಗಿ ಸೃಷ್ಟಿಸುವೆನು ಎಂದು ನುಡಿದನು. ಆಗ ಸಮಸ್ತ ದೇವತೆಗಳು ಕಂಗೆಟ್ಟು ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ವಿಶ್ವಾಮಿತ್ರ, ತ್ರಿಶಂಕು ಮಹಾರಾಜನು ಗುರುಶಾಪದಿಂದ ಪತಿತನಾದವನು. ಆದ್ದರಿಂದ ಶರೀರ ಸಹಿತನಾಗಿ ಸ್ವರ್ಗಲೋಕಕ್ಕೆ ಹೋಗಬಾರದು ಎಂದು ನುಡಿದರು. ಆ ಮಾತನ್ನು ಕೇಳಿ ವಿಶ್ವಾಮಿತ್ರ ಮುನೀಶ್ವರನು ಅವರನ್ನು ಕುರಿತು, ಎಲೈ ದೇವತೆಗಳಿರ, ತ್ರಿಶಂಕು ರಾಜನನ್ನು ಶರೀರ ಸಹಿತವಾಗಿ ಸ್ವರ್ಗಲೋಕಕ್ಕೆ ಕಳುಹಿಸುವೆನೆಂದು ಪ್ರತಿಜ್ಞೆ ಮಾಡಿದೆನು. ನನ್ನ ಪ್ರತಿಜ್ಞೆಗೆ ಹಾನಿ ಬರಬಾರದು. ಆದ ಕಾರಣ ಅಂತರಿಕ್ಷ ಮಾರ್ಗದಲ್ಲಿ ಧ್ರುವಾದಿ ನಕ್ಷತ್ರಗಳು ಎಷ್ಟು ದಿವಸಗಳವರೆಗೆ ಸಮಸ್ತ ಲೋಕಗಳನ್ನು ಧರಿಸಿಕೊಂಡಿರುವವು, ಅಲ್ಲಿಯವರೆಗೆ ತ್ರಿಶಂಕು ಮಹಾರಾಜನು ಸಶರೀರನಾಗಿ ಸ್ವರ್ಗಲೋಕದಲ್ಲಿ ಶಾಶ್ವತನಾಗಿರಲಿ. ಈ ಪ್ರಾರ್ಥನೆಯನ್ನು ನೀವು ಅಂಗೀಕರಿಸಿರಿ ಎಂದನು.
ಆ ಮಾತನ್ನು ಅಂಗೀಕರಿಸಿ ಸಮಸ್ತ ದೇವತೆಗಳು, ಎಲೈ ವಿಶ್ವಾಮಿತ್ರನೇ, ನೀನು ಹೇಳಿದ ಮಾತನ್ನು ನಾವು ಅಂಗೀಕರಿಸಿದೆವು. ಯಜ್ಞ ಪುರುಷನು ಸಂಚರಿಸುವ ಮಾರ್ಗದ ಹೊರಗೆ ಅಂತರಿಕ್ಷ ಮಾರ್ಗದಲ್ಲಿ ತ್ರಿಶಂಕು ಮಹಾರಾಜನು ತಲೆ ಕೆಳಗಾಗಿ ದೇವತೆಗಳಿಗೆ ಸಮಾನವಾಗಿರಲಿ. ಅಲ್ಲಿ ಅನೇಕ ನಕ್ಷತ್ರಗಳು ಬೆಳಗುತ್ತಿರಲಿ. ಆ ನಕ್ಷತ್ರಗಳು ಆ ರಾಜನ ಹಿಂದೆ ಸಂಚರಿಸುತ್ತಿರಲಿ. ತ್ರಿಶಂಕು ರಾಜನು ಕೃತಾರ್ಥನಾಗಿ ಮಹಾಕೀರ್ತಿವಂತನಾಗಿ ಸುಖದಲ್ಲಿರಲಿ ಎಂದು ನುಡಿದು ವಿಶ್ವಾಮಿತ್ರನಿಂದ ಬೀಳ್ಕೊಂಡು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಈ ರೀತಿಯಾಗಿ ತನ್ನಲ್ಲಿದ್ದ ಧನ, ಅಧಿಕಾರ, ರಾಜತನದ ಮಹಿಮೆಯಿಂದ, ಆ ರಾಜತನದ ಮದದಿಂದಾಗಿ ವಸಿಷ್ಠರು ನಿರಾಕರಿಸಿದರೂ ಕೂಡ ಅವರ ವೈರಿಯಾದ ವಿಶ್ವಾಮಿತ್ರನ ಮೊರೆಹೊಕ್ಕು ಹೇಗಾದರೂ ತನ್ನ ಆಶಯವನ್ನು ಈಡೇರಿಸಿಕೊಳ್ಳಬೇಕೆಂಬ ಹಠಕ್ಕೆ ಬಿದ್ದು ತ್ರಿಶಂಕು ಮಹಾರಾಜನು ಅತ್ತ ನಿಜವಾದ ಸ್ವರ್ಗಕ್ಕೂ ಸೇರಲಿಲ್ಲ, ಇತ್ತ ಭೂಮಿಯಲ್ಲಿ ಸಾಮ್ರಾಟನಾಗಿ ಮುಂದುವರಿಯಲು ಸಾಧ್ಯವಾಗದೆ ತನ್ನದೇ ಆದ ತ್ರಿಶಂಕುವೆಂಬ ಸ್ವರ್ಗದಲ್ಲಿ ತ್ರಿಶಂಕು ಸ್ಥಿತಿ ಎಂಬುದು ಹೆಸರಾದಂತಹ ತಲೆ ಕೆಳಗಾಗಿಯೇ ಅಲ್ಲಿನ ಎಲ್ಲ ಸುಖಗಳನ್ನು ಅನುಭವಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.